ಇದು ರಾಮಾಯಣದ ಮೊದಲ ಅಧ್ಯಾಯ. ಸೀತಾಮಾತೆ ಆ ಕಡೆಯಿಂದ ಬಂದ್ಲು, ನಮ್ಮ ರಾಮ ಈ ಕಡೆಯಿಂದ ಬಂದ.
ये कहानी है मेरे प्रभु श्री राम,
ಅವರು ನೀರನ್ನು ತುಂಬಿಕೊಂಡು ಇಬ್ಬರ ಮದುವೆ ಅಲಂಕಾರನ ಮಾಡಿಕೊಂಡಿದ್ದರು.
उनकी जो मानव से भगवान बन गए, जिनका जीवन था मर्यादा का उत्सव और नाम था राघव, जिनके धर्म ने तोड़ दिया अधर्म का अहंकार, गाथा उस रघुकुल की, युग युगांतर से जीवित और जागृत ये कहानी है रामायण की।
ನೋಡಬಹುದು ಇಬ್ಬರ ಒಂದು ಮದುವೆ ಆರಂಭ ಯಾವ ತರ ಇದೆ ಅಂತ. ನಿಮಗೆ ಮೂವಿ ಅಪ್ಡೇಟ್ಸ್ ಬೇಕಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ರಾವಣ ಇದ್ದ ಕಡೆ ನೋಡಬಹುದು ಯಾವ ತರ ಇದೆ ಅಂತ ಜಲಪಾತ. ಅಲ್ಲಿ ಸೀದಾ ಸಮುದ್ರಕ್ಕೆ ಹೋಯ್ತು ಇದು. ನಮ್ಮ ರಾವಣ ಅಂದ್ರೆ ನಮ್ಮ ಯಶ್ ಬಾಸ್ ಅವರು ಇರುವಂತಹ ಜಾಗ ನೋಡಿ ಇಲ್ಲಿ.
हम जन्म से ही कर्म से झुके बड़े बड़े।
ಅಲ್ಲಿ ಒಬ್ಬ ಮಾವಿನಕಾಯಿ ತಿಂದ. ಅಲ್ಲಿ ನೋಡಬಹುದು ಎಂತೆಂತ ದೊಡ್ಡ ರಾವಣ ಗುಡ್ಡೆಗಳು ಇದ್ದಾವೆ ಅಂತ. ಇದು ಎಲ್ಲ ನಮ್ಮ ಯಶ್ ಬಾಸ್ ಅವರು ರಾವಣ ಆಗಿರೋ ನಟಿಸಿರುವ ಭಯಂಕರ ಜಾಗ ಇದು.
आज मेरे लिए मत लड़ना, उस दिन के लिए लड़ना जब इतिहास में तुम्हारा नाम पढ़कर सम्मान से सर झुक जाएंगे।
ಇಲ್ಲಿ ನೋಡಬಹುದು ರಾಮ ಯಾವ ತರದಿಂದ ಬರ್ತಾ ಇದ್ದಾನೆ. ನೀವು ರಾಮನ ಅಭಿಮಾನಿಯಾಗಿದ್ದರೆ ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ. ನೋಡಬಹುದು ಇಲ್ಲಿ ಯಾವ ತರ ಇದೆ ಅಂತ. ಇದು ರಾಮ ಅಥವಾ ರಾವಣ ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಹಾಕಿ. ನಾನು ಅನ್ಕೊಂತೀನಿ ರಾವಣ ಮತ್ತೆ ರಾಮ. ಅಲ್ಲಿ ಇಲ್ಲಿ ರಾಮ ಸೀತೆ ಮತ್ತೆ ಇದು ಅಲ್ಲ, ಅಂದ್ರೆ ನಮ್ಮ ಯಶ್ ಬಾಸ್ ರಾವಣ ಅವತಾರವನ್ನು ಮಾಡಿದ್ದಾರೆ ಈ ಮೂವಿಯಲ್ಲಿ. ಆ ಮೂವಿಯ ಹೆಸರು ರಾಮಾಯಣ. ನೋಡಬಹುದು ಇಲ್ಲಿ ರಾವಣ ಯಾವ ತರ ಬರ್ತಾ ಇದ್ದಾರೆ ಅಂತ. ಮುಂದೆ ಸೀತಾಮಾತಾ ಮತ್ತೆ ರಾಮ ಇಬ್ರು ಕೂಡ ಒಂದು ಒಳ್ಳೆ ಜೋಡಿ. ಅದರ ಇಲ್ಲಿ ನೋಡಬಹುದು ನಮ್ಮ ರಾಮ ಒಂದು ಬಾಣ ಬಿಟ್ಟ, ಅದು ಹೋಯ್ತು ಎಲ್ಲೆಲ್ಲೋ ಗುಡ್ಡ, ನೀರು, ಗಾಳಿ, ಸಮುದ್ರ, ಜಲಪಾತ, ಐಸ್ ಗುಡ್ಡೆ ಎಲ್ಲೆಲ್ಲೋ ಬಂತು ಬಿಲ್ಲು ಬಾಣ. ಇಲ್ಲಿ ನೋಡಿ ಒಂದು ಗುಂಡಿ ಬಂತು. ಅಲ್ಲಿಂದ ನಮ್ಮ ಹನುಮಾನ ಜೈ ಹನುಮಾನ್ ಹಾರಿ ಬಂದ್ರು. ಇಲ್ಲಿ ರಾವಣ ಎಲ್ಲಾನು ಆ ಕಡೆ ಈ ಕಡೆ ಸುತ್ತಾಡ್ತಾ ಇದ್ದಾನೆ. ನೋಡಿ ರಾವಣ ಪಾತಾಳ ಹೇಗಿದೆ ಅಂತ.